Hi hello friends, welcome back to my channel. Friends ನೋಡ್ರಿ, ಇವತ್ತು ನಾನು ಒಂದು ಸಿಂಪಲ್ಲಾಗಿ ಮೋಟಿವೇಶ್ನಲ್ ವ್ಲಾಗನ್ನು ಮಾಡತ್ತೀನಿ. ಹಂಗೆ ನೋಡ್ರಿ, ಇಲ್ಲಿ ರೈಸ್ ಖಾಲಿ ಆಗೈತಿ, ಈವ್ನಿಂಗ್ ಆಗೈತಿ, ಈಗ 5:30 ಆಗ್ತಾ ಬಂದೈತಿ. ಇಲ್ಲ ಕ್ಯಾಪ್ಸಿಕಮ್ ಸಾಂಬಾರು ಮಾಡ್ಕೊಳಕ್ಕೆ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಳ್ಬೇಕಂತೇಳಿ ತಾಟೊಳಗೆ ಹಾಕಿ ಇಟ್ಕೊಂಡೀನಿ. ಈಗ ನೋಡ್ರಿ, ನಮ್ಮ ಗ್ಯಾಸ್ ಸ್ಟವ್ ಸ್ವಲ್ಪ ಹೊಲ್ಸು ಕಾಣ್ಸಕತ್ತಿತ್ತು, ಅದ್ರ ಸಲುವಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕಂತೇಳಿ ನಾನು ಗ್ಯಾಸಿನ ಮ್ಯಾಗಿರೋ ಇದನ್ನೆಲ್ಲ ತೆಗೆದು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳಕತ್ತೀನಿ. ಹಂಗೆ ನೋಡ್ರಿ, ಮೋಟಿವೇಶ್ನಲ್ ವಿಡಿಯೋ ಅಂದ್ರೆ ಯಾವ ಥರ ಅಂದ್ರೆ, ಹಂಗೆ ಸ್ವಲ್ಪ ನೆಗಡಿನೂ ಆಗೈತಿ ಇವತ್ತು. ಭಾಳ ಮಳೆ ಐತಿ, ಒಂದು ವಾರ ಆಯಿತು, ಒಂದು ವಾರಕ್ಕೆ 15 ದಿನನ ಆಗಕ್ಕೆ ಬಂತು ಮಳೆ ಅಂತೂ ಫುಲ್ ಕಂಟಿನ್ಯೂಸ್ ಆಗಿ ಇಲ್ಲಿ ನಮ್ಮ ಕಡೆ ಮಳೆ ಐತಿ. ಮತ್ತು ಹಂಗೆ ನೋಡ್ರಿ, ನಾವಂತೂ ಹೆಣ್ಮಕ್ಳು ನಮ್ಮ ಗಂಡಂದ್ರ ಮ್ಯಾಗ ಅಥವಾ ತವ್ರ ಮನೆಯವ್ರ ಮ್ಯಾಗ ಯಾರ ಮ್ಯಾಗಾದರೂ ಒಬ್ಬರ ಮ್ಯಾಗ ಫೈನಾನ್ಸಿಯಲ್ ಆಗಿ depend ಆಗೇ ಆಗಿರ್ತೀವಿ. ಮತ್ತು ನಮ್ಗೆ ನಾವು ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಅದಕ್ಕೆ ರೊಕ್ಕ ಕೊಡು ಇದಕ್ಕೆ ರೊಕ್ಕ ಕೊಡು ಅಂದ್ರೆ ಪ್ರತಿಯೊಂದಕ್ಕೂ ನಾವು ಕೈ ಮಾಡಿ ರೊಕ್ಕ ಇಸ್ಕೊಳಕ್ಕೆ ಬೇಕಾಗ್ತೈತಿ. ಆಲ್ಮೋಸ್ಟ್ ಎಲ್ಲರದು ಅಲ್ಲ, ಎಲ್ಲರದು ಅಷ್ಟೇ, ಯಾಕೆ ನನ್ನ ಪರಿಸ್ಥಿತಿನ ಇವಾಗ ಹಂಗೈತಿ. ಅದೇ ನಾವು ಹ್ಯಾಂಗೆ ಇಂಡಿಪೆಂಡೆಂಟ್ ಆಗಿ ಅರ್ನಿಂಗನ್ನು ಮನ್ಯಾಗ ಕೂತ ಅರ್ನಿಂಗ್ ಮಾಡಬಹುದು ಮತ್ತು ನಮ್ಮ ಮನೆಯವ್ರ ಮ್ಯಾಗ ಅಥವಾ ಇನ್ನೊಬ್ಬರ ಮ್ಯಾಗ ಫೈನಾನ್ಸಿಯಲ್ ಆಗಿ ಯಾವಾಗೂ depend ಆಗಬಾರ್ದು ಅಂತ ಹೇಳಿ ಮಾಡ್ಬೇಕಂದ್ರೆ, ಈಗ ನೋಡ್ರಿ, ಫಸ್ಟಿಗೆ ನಾನು ಈಗ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ಒಂದು ವರ್ಷನ ಆಗಕ್ಕೆ ಬಂತು. ಕಂಟಿನ್ಯೂಯಸ್ ಆಗಿ ನನಗೆ ವೀಡಿಯೋನ ಹಾಕಕ್ಕಂತೂ ಆಗಲಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ವೀಡಿಯೋ ಹಾಕೋತ ಬಂದೆ. ಕಡಿಮೆ ಅಂದ್ರೂ 900 ಸಬ್ಸ್ಕ್ರೈಬರ್ಸ್ ಈಗ ನನಗೆ ಈಗ ಕಂಪ್ಲೀಟ್ ಆಗ್ಯಾವು. ಹಂಗೆ ಅದ್ರ ಜೊತೆ ಸ್ಟಿಚಿಂಗ್ ಮಾಡೋದಿರ್ಬೋದು, ಅಥವಾ ಮನ್ಯಾಗ ಕೂತ ಕುಚ್ಚು ಕಟ್ಟೋದಿರ್ಬೋದು, ಆರಿ ವರ್ಕ್ ಮಾಡೋದಿರ್ಬೋದು, ಎಂಬ್ರಾಯ್ಡ್ರಿ ಮಾಡೋದಿರ್ಬೋದು, ಅಥವಾ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಈಗ ಟೈಪಿಂಗ್ ಜಾಬ್ಸ್ ಬಂದವು, ಅದನ್ನು ಮಾಡೋದಿರ್ಬೋದು. ಈ ಥರ ಎಲ್ಲತ್ರನೂ ನಾವು ಅರ್ನಿಂಗನ್ನು ಮಾಡ್ಬೋದು. ಫಸ್ಟ್ ನಾವು ಅದನ್ನು ಕಲಿಬೇಕಾಗ್ತೈತಿ. ಕಲ್ಯಾಕಂತೂ ಆಲ್ಮೋಸ್ಟ್ ಯೂಟ್ಯೂಬ್ ಚಾನಲ್ಗಳಂತೂ ಭಾಳ ಅಂದ್ರೆ ಭಾಳ ಅದಾವು. ಅದು ಇಲ್ಲಾಂದ್ರೂ ಹೊರಗೆ ಹೋಗಿ ಕಲ್ಯಾಕೆ ಆಗಂಗಿಲ್ಲ ಅಂದ್ರೆ ಯೂಟ್ಯೂಬ್ ಚಾನಲ್ದಾಗ ನೋಡಿ ಕಲಿಬೋದು. ಇಲ್ಲಾಂದ್ರೆ ನೀವು ಹೊರಗೆ ಹೋಗಕ್ಕೆ ಆಗ್ತೈತೆ ಅಂದ್ರೆ ಹೊರಗೆ ಹೋಗಿನೂ ನೀವು ಇದ್ರ ಬಗ್ಗೆ ನಾಲೆಜನ್ನು ತೊಗೊಂಡು ಕಲ್ತ ಮನ್ಯಾಗ ಕೂತ ಅರ್ನಿಂಗನ್ನು ಮಾಡ್ಬೋದು. ನಾನು ಅಷ್ಟೇ ಟೈಲರಿಂಗ್ ಕ್ಲಾಸ್ನ 6 month tailoring course complete ಮಾಡೀನಿ. ಅದಾದ್ಮ್ಯಾಗ ಒಂದು ಮಷೀನನ್ನು ತೊಗೊಂಡೆ ಈಗ ಮನ್ಯಾಗ ಕೂತ ಅರ್ನಿಂಗ್ ಮಾಡತ್ತೀನಿ. ಅರ್ನಿಂಗ್ ಅಂದ್ರೆ ಯಾವ ರೀತಿ ಆಗತೈತಿ ಅಂದ್ರೆ, ನನಗೆ ಒಂದು ತಿಂಗಳಿಗೆ 1,000 ರೂಪಾಯಿ ತನಕ ಅಷ್ಟೇ ಅರ್ನಿಂಗ್ ಆಗ್ತೈತಿ. ಅದಕ್ಕಿಂತ ಹೆಚ್ಚು ನನಗೆ ಅರ್ನಿಂಗ ಆಗತ್ತಿಲ್ಲ.
ಅಷ್ಟಾದರೂ ನಮಗೆ ಯಾರು ಕೊಡ್ತಾರೋ ಮನ್ಯಾಗ ಕೂತ ಅಂತ ಹೇಳಿ ಅದನ್ನು ಮಾಡತ್ತೀನಿ. ಹಂಗೆ ಯೂಟ್ಯೂಬ್ ಚಾನಲ್ನು ಕಂಟಿನ್ಯೂಯಸ್ ಆಗಿ ಮಾಡಾಕತ್ತೀನಿ ನೋಡಿರಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ದೋಸೆ ಮಾಡ್ಕೊಂಡಿದ್ನಿ. ದೋಸೆ ಹಿಟ್ಟು ಸ್ವಲ್ಪ ಉಳ್ದಿತ್ತು. ಈಗ ಈವ್ನಿಂಗ್ ಆಗೈತಲ್ಲ, ಈವ್ನಿಂಗ್ ಆಗಿದ್ದರಿಂದ ಸ್ವಲ್ಪ ಸೆಟ್ ದೋಸೆ ಮಾಡ್ಕೋಬೇಕಂತೇಳಿ ಈ ರೀತಿ ದೋಸೆ ಹಾಕ್ಕೊಳತ್ತೀನಿ ನೋಡಿರಿ ನಾನಿಲ್ಲಿ. ನೀವು ಆಲ್ಮೋಸ್ಟ್ ಎಲ್ಲರೂ ಸೆಟ್ ದೋಸೆ ಮಾಡೇ ಮಾಡ್ತೀರಿ ಮನ್ಯಾಗ. ಈ ರೀತಿ ಕಲರು ಬಂದೈತಿ, ತಿನ್ನೋಕ್ಕೂ ಟೇಸ್ಟ್ ಆಗಿದ್ದು. ಅದೇ ರೀತಿ ನಾವು ಫೈನಾನ್ಸಿಯಲ್ ಆಗಿ ಇನ್ನೊಬ್ಬರ ಮ್ಯಾಗ depend ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೊಂದು ಟೈಮ್ ಅವ್ರು ಕೊಡ್ತಾರು, ಕೊಡಂಗಿಲ್ಲ. ಆಗ ನಮ್ಮ ಸೆಲ್ಫ್ ರೆಸ್ಪೆಕ್ಟಿಗೆ ಅದು ಭಾಳ ಹರ್ಟ್ ಆದಂಗೆ ಆಗ್ತೈತಿ ಕೊಡಲಿಲ್ಲ ಅಂದ್ರೆ. ಆ ರೀತಿ ಅದಕ್ಕೋಸ್ಕರ 1,000 ರೂಪಾಯಿನೂ ನಮಗೆ ಯಾರು ಒಂದೊಂದು ಟೈಮ್ ಕೊಡಂಗಿಲ್ಲ. ಅದ್ರ ಸಲುವಾಗಿ ನಾವು ನಮ್ಮ ಮೇಲೆ ನಾವು ಇದನ್ನು ಮಾಡಬೇಕು, ಇನ್ನೊಬ್ಬರ ಮೇಲೆ ನಾವು ಖಂಡಿತ depend ಅಂತೂ ಆಗಕ್ಕೆ ಹೋಗಬಾರ್ದು. ಈಗ ಎಷ್ಟೋ ಆನ್ಲೈನ್ದಾಗ work from home typing jobs ಇರ್ತವೆ. ಜೆನ್ಯೂನ್ ಇದ್ದ ಟೈಪಿಂಗ್ ಜಾಬ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಮಾಡಿದ್ರೆ 1-2 ತೌಸಂಡ್ ಎಲ್ಲ ಪೇ ಮಾಡೋದಿರ್ತೈತಿ, ನೀವು ಮಾಡ್ಬೋದು. ಇಲ್ಲಾಂದ್ರೆ ಇದು ಬೆಸ್ಟ್ ವೇ. ಮತ್ತು ನಾನು ನನ್ನ ಎಜುಕೇಷನ್ ಕೂಡ ಡಿಗ್ರಿ ಕಂಪ್ಲೀಟ್ ಆಗೈತಿ. ನನಗೆ ಎಲ್ಲಿ ಹೊರಗೆ ಜಾಬಿಗೆ ಹೋಗೋಕ್ಕಾಗ್ತಾಯಿಲ್ಲ. ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಅದಾವ ಅನ್ನೋರು ಕೂಡ ಈ ರೀತಿ ಅರ್ನಿಂಗನ್ನು ಮಾಡ್ಕೋಬೋದು. ಯೂಟ್ಯೂಬ್ ಚಾನಲ್ದಿಂದ ಎಷ್ಟೋ ಜನ ಎಷ್ಟೆಷ್ಟೋ ಅರ್ನಿಂಗ್ ಮಾಡಾಕ್ತಾರೆ. ಅದನ್ನು ನೀವು ಮೋಟಿವೇಶ್ನಲ್ ವೀಡಿಯೋಗಳನ್ನೆಲ್ಲ ನೋಡಿ ನೀವು ಮಾಡ್ಕೋಬಹುದು. ಆ ರೀತಿ ನಾನು ಕೂಡ ಅದೇ ರೀತಿ ಈಗ ಮಾಡಾಕತ್ತೀನಿ. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಈ ವಿಡಿಯೋ ಹೆಂಗಿತ್ತಂತ ಹೇಳಿ ನೀವು ಕಮೆಂಟ್ ಮೂಲಕ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನೀವು ತಿಳಿಸ್ರಿ ಅಂತ ಹೇಳಾಕತ್ತೀನಿ. ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಾಕತ್ತೀನಿ ನೋಡ್ರಿ ನಿಮ್ಗೆ. ಹಂಗೆ ನಮ್ಮ ದೋಸಾನು ಯಾವ ರೀತಿ ಆಗಿದ್ವು ಅಂತ ಹೇಳಿ ಕಮೆಂಟ್ ಮಾಡಿರಿ. ನಾ ಚಾನಲ್ ಒಳಗೆ ರೆಸಿಪಿ ಹಾಕಾಕತ್ತೀನಿ. ಹಂಗೆ ಒಂದೊಂದು ಟೈಮ್ಸ್ ಟೈಲರಿಂಗ್ ಹಾಕ್ತೀನಿ, ಒಂದೊಂದು ಟೈಮ್ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಾಕತ್ತೀನಿ. ಈಗಂತೂ ಸದ್ಯಕ್ಕೆ ಒಂದೊಂದು ನೋಡಿರಿ. ದೋಸೆ ಹೆಂಗಿದ್ವು ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.